Friends, good morning, welcome to my channel. ಇನ್ನು ಇವತ್ತು ಬಂದು ಬುಧವಾರ, ಟೈಮ್ 7 ಗಂಟೆ ಆಗಿತ್ತು ನಾನು ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಬೇಕಾದ್ರೆ. ಇನ್ನು ಬೆಳಗ್ಗೆ ಒಂದು 6:15ಗೆ ಹಂಗೆ ಎದ್ದಿದ್ದೆ ನಾನು. ಎದ್ಬಿಟ್ಟು ಇನ್ನು ಫ್ರೆಶ್ ಅಪ್ ಆಗಿ ಸ್ವಲ್ಪ ಪಾತ್ರೆ ಕೂಡ ಇದ್ದು ತೊಳೆದಿರಲಿಲ್ಲ ನೈಟು. ಇನ್ನು ಪಾತ್ರೆ ಎಲ್ಲ ಕೂಡ ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಇನ್ನು ಚಿಕ್ಕಮ್ಮ ಬಂದು ಎಷ್ಟು ಗಂಟೆಗೆ ಎದ್ದಿದ್ದಾರೆ ಗೊತ್ತೇ ಇಲ್ಲ, ಅವರು ಬೇಗನೆ ಎದ್ದಿದ್ದಾರೆ. ಇನ್ನು ನಾವು ಎದ್ದೇಳೋಷ್ಟೊತ್ತಿಗೆ ಅಡುಗೆ ಕೂಡ ಮಾಡಿಟ್ಟಿದ್ರು. ಇನ್ನು ಇವತ್ತು ಮನೆ ಕೆಡೋದಕ್ಕೆ ಕೂಲರ್ ಕೂಡ ಬರ್ತಾರಲ್ಲ, ಅದಕ್ಕೆ ಅಡುಗೆ ಬೇಕಾಗ್ತಿರುತ್ತೆ, ಮತ್ತು ಅಲ್ಲಿ ಕೆಲಸಗಳು ಕೂಡ ಇರುತ್ತೆ. ಅದಕ್ಕೋಸ್ಕರ ಇನ್ನು ಬೆಳಗ್ಗೆ ಎದ್ದು ಬೇಗ ಅನ್ನ ಸಾಂಬಾರು ಮಾಡಿದರು. ಇನ್ನು ಮುದ್ದೆ ಬಂದು ಒಂದು 9 ಗಂಟೆ 9:30ಗೆ ಬಿಸಿ ಮುದ್ದೆ ಮಾಡೋಣ, ಅನ್ನ ಮತ್ತು ಮಸೊಪ್ಪು ಸಾಂಬಾರು ಮಾಡಿದರು. ಸ್ವಲ್ಪ ಜಾಸ್ತಿನೇ ಮಾಡಿದರು, ಮತ್ತು ಎಲ್ರಿಗೂ ಕೂಡ ಬೇಕಾಗುತ್ತೆ ಅಂತ ಹೇಳಿಬಿಟ್ಟು. ಇನ್ನು ಪಾತ್ರೆ ಕೂಡ ಎಲ್ಲ ತೊಳೆದ್ಬಿಟ್ಟು ಅವರು ಕೂಡ ಎಲ್ಲ ನೀಟಾಗಿ ಇಟ್ಟಿದ್ದರು. ಮತ್ತು ಕೆಲಸಕ್ಕೆ ಇಟ್ಕೊಂಡ್ರಂತೂ ಇನ್ನು ಮತ್ತು ಒಂದು ಸತಿ ಅಡುಗೆ ಮಾಡೋದಕ್ಕೂ ಆಗೋದಿಲ್ಲ, ಮತ್ತು ಅಲ್ಲಿಗೂ ಇಲ್ಲಿಗೂ ಓಡಾಡೋದಕ್ಕೂ ಕೂಡ ಆಗೋದಿಲ್ಲ, ಸುಮ್ಮನೆ ರಿಸ್ಕ್ ಆಗುತ್ತೆ ಅಂತ ಹೇಳಿಬಿಟ್ಟು ಇನ್ನು ಬೆಳಗ್ಗೆನೇ ಎಲ್ಲನೂ ಬೇಗ ಎದ್ಬಿಟ್ಟು ಎಲ್ಲ ಏನೇನು ವ್ಯವಸ್ಥೆ ಬೇಕೋ ಎಲ್ಲ ಕೂಡ ಮಾಡ್ಕೊಂಡಿದ್ದಾರೆ. ಮತ್ತು ಇವತ್ತು ಬಂದು ಫುಲ್ಲು ತೆಗಿತಾ ಇದ್ದಾರೆ ಈ ಮನೇನ. ಒಂಥರ ಬೇಜಾರಾಗುತ್ತೆ ನೋಡಿದ್ರೆ. ಸುಮಾರು ವರ್ಷ, ಸುಮಾರು ತುಂಬ ವರ್ಷ ಕೂಡ ಆಗಿಲ್ಲ, ರೀಸೆಂಟಾಗಿ ಕಟ್ಸಿರೋ ಮನೆ ಚೆನ್ನಾಗಿದೆ. ಹೇಳ್ಬೇಕಂದ್ರೆ ಇದು ಲಾಸ್ಟ್ ವಿಡಿಯೋ ಈ ಮನೆಯಲ್ಲಿ. ನಾನು ಎಷ್ಟೋ ಸರಿ ಅನ್ಕೊತಾ ಇದ್ದೆ ಚಿಕ್ಕಮ್ಮನ ಸ್ವಲ್ಪ ಹೋಮ್ ಟೂರ್ ಮಾಡೋಣ ಅಂತ. ಇಷ್ಟು ಚಿಕ್ಕ ಮನೆಯೇ, ಏನಷ್ಟು ದೊಡ್ಡದೇನಲ್ಲ, ಆದರೂ ಕೂಡ ಸ್ವಂತ ಮನೆ ಅನ್ನೋದು ಒಂಥರ ಫೀಲ್ ಇರುತ್ತಲ್ಲ. ತುಂಬ ಕಷ್ಟಪಟ್ಟು ಈ ಮನೆನ ಕಟ್ಸಿದ್ರು ಇವರು. ಎಷ್ಟು ಕಷ್ಟಪಟ್ಟಿದ್ದಾರೆ. ನಮ್ಮ ಚಿಕ್ಕಪ್ಪ ಬಂದು, ನಮ್ಮ ಚಿಕ್ಕಪ್ಪ ಬೆಂಗಳೂರಿಗೆಲ್ಲ ಹೋಗ್ಬಿಟ್ಟು ಕೆಲಸ ಎಲ್ಲ ಮಾಡಿ, ಮತ್ತು ನಮ್ಮ ಚಿಕ್ಕಮ್ಮ ನಮ್ಮ ಮಕ್ಕಳೆಲ್ಲ ಇಲ್ಲೇ ಬಿಟ್ಟು ಒಬ್ಬರೇ ಹೋಗಿ ದುಡಿದ್ಬಿಟ್ಟು ಈ ಮನೆ ಕಟ್ಸಿದ್ರು. ತುಂಬ ಕಷ್ಟಪಟ್ಟಿದ್ರು ಈ ಮನೆ ಕಟ್ಟಿಸ್ಬೇಕಾದ್ರೆ. ಬಟ್ ಇದನ್ನು ತೆಗಿತಾ ಇದ್ದಾರೆ ಇವತ್ತು, ತುಂಬ ಬೇಜಾರಾಗ್ತಾಯಿದೆ. ಇನ್ನು ಸಿಕ್ಕಾಪಟ್ಟೆ ಬೇಜಾರು. ನಮ್ಮ ಚಿಕ್ಕಮ್ಮಂತೂ ನಿಜವಾಗ್ಲೂ ಹತ್ಬಿಟ್ರು ಅಂದರೆ ಮರೆಯೋದಕ್ಕೆ ಆಗೋದಿಲ್ಲ ಅಲ್ವಾ, ಅವರು ಕಷ್ಟನೇ ನೆನಪು ಬರ್ತಾ ಇರುತ್ತೆ. ಎಷ್ಟು ಕಷ್ಟಪಟ್ಟು ನಾವು ಒಂದು ಗೂಡು ಮಾಡ್ಕೊಂಡಿದ್ವಿ ಅಂತೇಳ್ಬಿಟ್ಟು. ಇವಾಗ ಎಂಥ ಎಂಥ ಮನೆಯೂ ಕಟ್ಟಿಸ್ತೀವಂದ್ರೂ ಕೂಡ ಅವ್ರ ಫೀಲಿಂಗ್ಸ್ ಮೇಲೆ ಇನ್ಯಾವುದೂ ಲೆಕ್ಕಕ್ಕೆ ಬರಲ್ಲ, ಅಷ್ಟು ಬೇಜಾರಾಗ್ತಾ ಇರುತ್ತೆ ಈ ಮನೆ ನೆನೆಸ್ಕೊಂಡ್ರೆ. ಅದಕ್ಕೆ ಇನ್ನು ಏನೂ ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಹಂಗಿದೆ, ಆ ಥರ ಇದು ಮಾಡ್ಕೊಂಡು ಹೋಗ್ಬೇಕಷ್ಟೇ. ಇನ್ನು ಬಂದು ಅಡುಗೆ ಕೆಲಸ ಎಲ್ಲ ಆಗಿತ್ತಲ್ವ, ಬಿಡು ಒಂದು 9:30ಗೆ ಹಂಗೆ ಮುದ್ದೆ ಮಾಡೋಣ ಬಿಸಿದಂತ ಹೇಳ್ಬಿಟ್ಟು ಇನ್ನು ಎಲ್ಲರೂ ಕೂಡ ಇಲ್ಲೇ ಇದ್ವಿ. ಇನ್ನು ಸ್ಟಾರ್ಟಿಂಗ್ ಮೇಲೆ ಹತ್ಬಿಟ್ಟು ನಮ್ಮ ಅಣ್ಣ ಮತ್ತು ನಮ್ಮ ಅತ್ತೆ ಮಗ ಅವರೆಲ್ಲ ಸ್ವಲ್ಪ ಅಲ್ಲಿ ಟಿವಿದೆಲ್ಲ ಇತ್ತಲ್ವ, ಅದೆಲ್ಲ ತೆಗೆದ್ಬಿಟ್ಟು ವೈರೆಲ್ಲ ಕರೆಂಟಿಂದೆಲ್ಲ ತೆಗೆದ್ಬಿಟ್ಟು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಇದು ಬಂದು ಸಿಮೆಂಟಲ್ಲಿ ಕಟ್ಸಿದ್ದು ಫುಲ್ಲೂ, ಮಣ್ಣಲ್ಲಿ ಕಟ್ಟಿರೋ ಮನೆ ಅಲ್ಲ, ಸಿಮೆಂಟಲ್ಲಿ ಕಟ್ಟಿರೋದಂದರೆ ತುಂಬ ಗಟ್ಟಿ ಇರುತ್ತೆ, ತುಂಬ ಟೈಮ್ ತೊಗೊಳುತ್ತೆ ಫ್ರೆಂಡ್ಸ್ ಇದು. ಇವತ್ತು ನಿಜವಾಗ್ಲೂ ಎಲ್ಲ ಕೂಡ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ರು, ಬಟ್ ಮುಗ್ಸೋದಕ್ಕಾಗಲಿಲ್ಲ. ಅಷ್ಟು ಗಟ್ಟಿ ಗೋಡೆ ಇದು. ಏನೇ ಮಿಷಿನ್ ತಂದು ಕೂಡ ಇಟ್ಟರು ಕೂಡ ಅದು ಗೋಡೆ ಸಡಲ್ತಾ ಇರಲಿಲ್ಲ, ಅಷ್ಟು ಪವರಾಗಿತ್ತು ಅದು ಗೋಡೆ.
ಮತ್ತು ನಾನು ಬಂದು ಟೈಮ್ ಒಂದು 10 ಗಂಟೆ ಅಲ್ಲ, ಒಂದು 9:45 ಆಗಿತ್ತು ಅನಿಸುತ್ತೆ. ಇನ್ನು 9:45 ಆಗಿತ್ತು. ಇನ್ನು ಊಟಕ್ಕೆ ಬರ್ತಾರೆ ಅನ್ನೋ ಟೈಮ್ಗೆ ಇನ್ನು ಚಿಕ್ಕಮ್ಮ ಬಂದು ಹೋಗ್ಬಿಟ್ಟು ಸ್ವಲ್ಪ ಮುದ್ದೆ ಗಿಡಮ್ಮ ಬರ್ತೀನಿ, ಮುದ್ದೆ ತೊಳಸ್ತೀನಿ ಬಂದು, ಜಾಸ್ತಿ ಮುದ್ದೆ ಅಲ್ವಾ, ನಾನು ತೊಳಸ್ತೀನಿ, ನೀನು ಹೋಗ್ಬಿಟ್ಟು ಅಕ್ಕಿ ಎಲ್ಲ ತೊಳೆದ್ಬಿಟ್ಟು ರೆಡಿ ಮಾಡು, ಬರ್ತೀನಿ ಹಿಟ್ಟೆಲ್ಲ ಹಾಕ್ಬಿಟ್ಟು ಅಂತಂದರು. ಸರಿ ಅಂತೇಳ್ಬಿಟ್ಟು ಇನ್ನು ಬಂದು ಇದು ಮಾಡ್ತಾಯಿದ್ದೀನಿ. ಚಿಕ್ಕಮ್ಮ ಬಂದು ಕೆಳಗಡೆಗೆ ಸಿಲಿಂಡ್ರ್ ಇರುತ್ತಲ್ಲ ಅದು ಆಫ್ ಮಾಡಿದ್ದಾರೆ. ನಾನು ನೋಡ್ಕೊಂಡಿಲ್ಲ, ಹಚ್ತಾ ಇದ್ದೀನಿ, ಯಾಕಪ್ಪ ಇದು ಹತ್ಕೊತಾ ಇಲ್ಲ, ಏನಾದರೂ ಸಿಲಿಂಡ್ರಿಗೇನೋ ಖಾಲಿ ಆಯ್ತಾ ಅಂತ ಅನಿಸ್ಬಿಡ್ತು ನನಗೆ. ಮತ್ತು ನೋಡಿದೆ ಅದು ಸ್ವಿಚ್ ಅಂದರೆ ಅದು ತಿರುಗಿಸ್ತೀವಲ್ಲ ಅದು ಆಫ್ ಆಗಿತ್ತು. ಇನ್ನು ಆನ್ ಮಾಡಿಕೊಂಡು ಇವಾಗ ಅಕ್ಕಿ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಜಾಸ್ತಿ ಮುದ್ದೆನೇ ಮಾಡಬೇಕಲ್ಲ, ಇನ್ನು ಸ್ವಲ್ಪ ದೊಡ್ಡ ಪಾತ್ರೆಗೆ ಎಲ್ಲ ಹೆಸ್ರೆಲ್ಲ ಇಟ್ಟಿದ್ದೀನಿ. ಇನ್ನು ಫುಲ್ಲು ಸಹ ಗಾಳಿ ಬರ್ತಾ ಇರುತ್ತೆ ಇಲ್ಲಿ ಈ ಕಡೆ ಅಂದರೆ ಕಿಟಿಕೆ ಇದೆಯಲ್ಲ ಅಲ್ಲಿ ಒಂದು ಸ್ವಲ್ಪ ಹಿಂಗೆ ಮುಚ್ಚಿದ್ರೆ ಮಾತ್ರ ಚೆನ್ನಾಗಿ ಅಂದರೆ ಉರಿ ತಾಕುತ್ತೆ, ಇಲ್ಲ ಅಂತಂದರೆ ಗಾಳಿಗೆ ಉರಿನೇ ತಾಕೋದಿಲ್ಲ ಪಾತ್ರೆಗೆ, ಫುಲ್ಲು ಎಲ್ಲ ಆಚೆ ಈಚೆ ಎಲ್ಲ ಇದಾಗ್ತಾ ಇರುತ್ತೆ. ಹೆಂಗೆ ಮತ್ತು ನಮ್ಮ ಮನೇಲಿ ಕೂಡ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಬಿಟ್ಟು ನಾನು ಮತ್ತು ಚಿಕ್ಕಮ್ಮಂದು ಮುದ್ದೆಗೆ ಇಟ್ಟಿದ್ದೀನಿ. ಹಾಗೆ ಸ್ವಲ್ಪ ಪಾತ್ರೆ ಎಲ್ಲ ಬೆಳಗ್ಗೆನೇ ಅಷ್ಟೊತ್ತಿಗೆ ತೊಳೆದಿಟ್ಟಿದ್ರಲ್ವ, ಮತ್ತು ಅದೆಲ್ಲ ಮೆಸ್ಸಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನು ತುಂಬ ಬ್ಯುಸಿ ಇರ್ತಾರೆ ಅವ್ರಿಗೂ ಕೂಡ, ಇವಾಗ ಇತ್ತೀಚೆಗೆ ಕೆಲಸ ಮಾಡೋದಕ್ಕೂ ಕೂಡ ಆಗೋದಿಲ್ಲ ಜಾಸ್ತಿ. ಇನ್ನು ನಾನು ಕೂಡ ಏನು ಅಷ್ಟೊಂದು ಕೆಲಸ ಮಾಡಲ್ಲ, ಏನೋ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಮಾಡಿಕೊಂಡು ಸಹಾಯ ಮಾಡೋಣ ಅಂತ ಅಷ್ಟೇ. ಇಷ್ಟಾದರೂ ಮಾಡಿಕೊಡ್ಬೇಕು, ಮಾಡಲಿಲ್ಲ ಅಂದರೆ ಅದು ಸರಿ ಇರಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ಮುದ್ದೆ ಕೂಡ ಇಟ್ಟಿದ್ದೀನಿ. ಮುದ್ದೆ ಇಟ್ಬಿಟ್ಟು ನಾನು ಸ್ವಲ್ಪ ನೀರೆಲ್ಲ ಚೆಲ್ಲಿತ್ತು, ಅವಾಗಿಂದ ಅವಾಗ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಮನೆಯೆಲ್ಲನೂ. ಕಸ ಗುಡಿಸೋದು ಎಲ್ಲ ಸ್ವಲ್ಪ ಏನೇನು ವಸ್ತುಗಳೆಲ್ಲ ಇಡಬೇಕು ಅದೆಲ್ಲ ಇಟ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಇಟ್ಕೊತಾ ಇರ್ತೀನಿ. ನಾವು ಓಡಾಡ್ತಾ ಇರ್ತಾರೆ, ಬರ್ತಾರೆ ಹೋಗ್ತಾ ಇರ್ತಾರೆ ಮನೆಗೆ, ಅವ್ರಿಗೂ ಕೂಡ ತುಂಬ ಬ್ಯುಸಿ ಇರ್ತಾರೆ ಇನ್ಮೇಲೆ, ಸಖತ್ತು ಬ್ಯುಸಿ. ಚಿಕ್ಕಮ್ಮ ಕೂಡ ಬಂತು, ಚೆನ್ನಾಗಿ ಅಕ್ಕಿಯೆಲ್ಲ ಬೆಂದಮೇಲೆ ಹಿಟ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಬಿಟ್ಟು ಇನ್ನು ಚೆನ್ನಾಗಿ ಬೇಯಿತು ಮುದ್ದೆ ಬಂದು. ಇನ್ನು ಚಿಕ್ಕಮ್ಮನ ಕರೆದೆ, ಅವರು ಬಂದರು. ಜಾಸ್ತಿ ಮುದ್ದೆ ಕಟ್ತೀನಿ, ಅಂದರೆ ಸಖತ್ತು ಸ್ವಲ್ಪ ದೊಡ್ಡ ಪಾತ್ರೆಗೆ ಇಟ್ಟು ಜಾಸ್ತಿ ಸ್ವಲ್ಪ ನೀಟಾಗಿ ಇದು ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ, ಸ್ವಲ್ಪ ಮುದ್ದೆ ಆದರೆ ಆರಾಮ್ಸೆ ಮಾಡ್ಬೋದು. ನಾನು ಮಾಡ್ತೀನಿ ಅಂದರೂ ಕೂಡ ನಮ್ಮ ಚಿಕ್ಕಮ್ಮ ಬಿಡೋದಿಲ್ಲ, ಬಿಡು ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ತಾ ಇರ್ತಾರೆ. ಇನ್ನು ಜಾಸ್ತಿ ಅಕ್ಕಿ ಹಾಕ್ಬಿಟ್ಟು ಸ್ವಲ್ಪನೇ ಹಿಟ್ಟು ಹಾಕಿ ಮುದ್ದೆ ಮಾಡಿದ್ದೀವಿ. ಕೆಲವರು ಏನಂದರೆ ಜಾಸ್ತಿ ಅಕ್ಕಿ ಹಾಕಿದ್ರೆ ತಿನ್ನಲ್ಲ, ಅಂದರೆ ಇಷ್ಟಪಡಲ್ಲ ಸ್ವಲ್ಪ. ಕೆಲವರು ಏನಂದರೆ ಬರೀ ಹಿಟ್ಟಾಕಿ ಮುದ್ದೆ ಮಾಡ್ತೀವಲ್ಲ ಅದು ಇಷ್ಟಪಡಲ್ಲ. ಹಂಗೆ ಕೆಲವರು ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ ಮುದ್ದೆ ವಿಷಯದಲ್ಲಿ ಮಾತ್ರ. ಕೆಲವ್ರಿಗೆ ಏನಂದರೆ ಈ ಥರ ಸ್ವಲ್ಪ ಅಕ್ಕಿ ಜಾಸ್ತಿ ಹಾಕಿ ಸ್ವಲ್ಪನೇ ಸ್ವಲ್ಪ ಹಿಟ್ಟಾಕಿ ಮಾಡಿದ್ರೆ ಇಷ್ಟಪಟ್ಟು ತಿಂತಾರೆ. ಕೆಲವರು ಬಂದುಬಿಟ್ಟು ಅಕ್ಕಿ ಸ್ವಲ್ಪ ಹಾಕಿ ಹಿಟ್ಟು ರಾಗಿ ಹಸಿಟ್ಟು ಜಾಸ್ತಿ ಹಾಕಿ ಮಾಡಿದ್ರೆ ಆ ಮುದ್ದೆನ ಇಷ್ಟಪಡ್ತಾರೆ. ಹಂಗೆ ಒಬ್ಬೊಬ್ಬರು ಒಂದೊಂದು ಥರ ಇಷ್ಟಪಡ್ತಿರ್ತಾರೆ. ಇನ್ನು ಇವಾಗ ಸ್ವಲ್ಪ ಜಾಸ್ತಿ ಜನ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಅಕ್ಕಿ ಹಾಕ್ಬಿಟ್ಟು ಇನ್ನು ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಇನ್ನು ಮುದ್ದೆ ಮಾಡಿದ್ವಿ. ಇನ್ನು ಊಟ ಎಲ್ಲ ಮಾಡಿದ್ರು. ಇನ್ನು ಊಟ ಎಲ್ಲ ಆದಮೇಲೆ ಮತ್ತೆ ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡಿದ್ರು. ಊಟ ಎಲ್ಲ ಆದಮೇಲೆ ನಾವು ಕೂಡ ಚಿಕ್ಕಮ್ಮ ಎಲ್ಲರೂ ಕೂಡ ಊಟ ಮಾಡ್ಕೊಬಂದ್ವಿ. ಊಟ ಮಾಡಿಕೊಂಡು ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡಿದ ತಕ್ಷಣ ಇಟ್ಟಿಗೆ ಅಂತೂ ಒಂದು ಕೂಡ ಸರಿಯಾಗಿ ಬರ್ತಾ ಇರಲಿಲ್ಲ. ಅಂದರೆ ಅದು ಗೋಡೆ ಗಟ್ಟಿ ಇತ್ತಲ್ವ, ಸುಮ್ಮನೆ ಒಡೆದು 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 ಇಟ್ಟಿಗೆ ಎಲ್ಲ ತುಂಡು ತುಂಡು ಆಗ್ತಾಯಿದ್ವು. ಹಾಗೆ ಸ್ವಲ್ಪ ಇದು ಮಾಡಿದ್ರು. ಮತ್ತು ಮೇಲ್ಗಡೆ ಶೀಟ್ ಇದ್ವಲ್ವ, ಶೀಟೆಲ್ಲ ತೆಗ್ದಿದ್ದಾರೆ. ಒಂದು ಸ್ವಲ್ಪ ಹೊರಗಡೆ ಇಟ್ಟರು, ಮತ್ತೊಂದು ಸ್ವಲ್ಪ ಇಲ್ಲೇ ಗೋಡೆ ಹತ್ರನೇ ಇಟ್ಟರು. ಈಗ ಇದು ಹಾಲು ಫಸ್ಟಿಗೆ ಇದ್ದಿದ್ದು ಹಾಲಿದು, ಇದನ್ನು ತೆಗಿಯಲ್ಲ, ಒಂದು ಸ್ವಲ್ಪ ಹಂಗೆ ಬಿಡ್ತಾರೆ. ನೆಕ್ಸ್ಟು ಲಾಸ್ಟಲ್ಲೆಲ್ಲ ನೋಡ್ಕೊಳೋಣ ಅಂತ ಹೇಳಿ ಇದು ಅಡುಗೆ ಮನೆ ಮಾತ್ರ ತೆಗಿಬೇಕಂತ ಹೇಳಿ ಇದು ಅಂದರೆ ಫಿಕ್ಸ್ ಆಗಿದ್ದರು. ಅದಕ್ಕೆ ಮೇಲ್ಗಡೆ ಇರೋ ಇದೆಲ್ಲ ಕೂಡ ಶೆಲ್ಫ್ಗಳು ಅವೆಲ್ಲ ಕೂಡ ಕಿಟಿಕಿ ಮತ್ತು ಬಾಗಿಲು ಅದೆಲ್ಲ ಕೂಡ ತೆಗಿಬೇಕಂತೇಳಿ ಮುಂಚೆನೇ ಪ್ಲ್ಯಾನಿಂಗ್ ಹಾಕ್ಕೊಂಡಿದ್ರು ಇಷ್ಟು ತೆಗೆಯೋಣ ಅಂತೇಳಿ. ಏನು ಮಾಡಿದ್ರು ಕೂಡ ಸುತ್ತಿಗೆಗೆ ಜಾಸ್ತಿ ಬರ್ತಾನೆ ಇರಲಿಲ್ಲ. ಟೈಮ್ ಅಂತೂ ಹೋಗ್ತಾನೆ ಇತ್ತು, ಬಟ್ ಕೆಲಸ ಆಗ್ತಾ ಇರಲಿಲ್ಲ. ಮಿಷಿನ್ ತೊಗೊಬಂದರು, ನೋಡೋಣ ಮಿಷಿನ್ ಆದ್ರೆ ಮಿಷಿನ್ ಹೆಲ್ಪ್ ಆದರೂ ನೋಡಿಬಿಟ್ಟು ತೆಗಿಯೋಣ ಅಂತೇಳ್ಬಿಟ್ಟು ಮಿಷಿನ್ ತಂದರೂ ಕೂಡ ಅಷ್ಟೇ ಜಾಸ್ತಿನೇ ಆಗಲಿಲ್ಲ. ಮತ್ತು ದೊಡ್ಡದು ಒಂದು ಸುತ್ತಿಗೆ ಇತ್ತು, ಆ ಸುತ್ತಿಗೆಯಲ್ಲಿ ಹೊಡೆದ್ರು ಕೂಡ ಜಾಸ್ತಿ ಇದಾಗಲಿಲ್ಲ. ಹೆಂಗೋ ಹಂಗೆ ಹಿಂಗೆ ಮಾಡಿಬಿಟ್ಟು ಏನೋ ಒಂಥರ ಐಡಿಯಾ ಮಾಡ್ಕೊಂಡು, ಮತ್ತು ಇದು ಗಡಾರಿ ಅಂತಾರಲ್ಲ, ಗಡಾರಿ ಅದೆಲ್ಲ ತೊಗೊಂಬಂದು ಅದರಲ್ಲೆಲ್ಲ ಸ್ವಲ್ಪ ಟ್ರೈ ಮಾಡ್ತಾಯಿದ್ರು. ಇನ್ನು ಅವ್ರವ್ರ ಕೆಲಸ ಅವ್ರು ಮಾಡ್ಕೊತಾಯಿದ್ರು. ಇನ್ನು ನಾನು ಏನು ಮಾಡೋಣ, ಸುಮ್ಮನೆ ನಾನು ಅಲ್ಲೇನು ಕೆಲಸ ಇರಲಿಲ್ಲ ಅಲ್ವ ಮಾಡೋದಕ್ಕೆ. ಇನ್ನು ಎಲ್ರದ್ದು ಕೂಡ ಊಟ ಆಗಿತ್ತು. ಇನ್ನು ಊಟ ಆದಮೇಲೆ ಸ್ವಲ್ಪ ಬಟ್ಟೆ ಇದ್ವು, ಬಟ್ಟೆನಾದರೂ ನೆನೆಸ್ಬಿಟ್ಟು ಬಟ್ಟೆ ಆದರೂ ಒಗ್ದಾಕೋಣ, ಇನ್ನೇನು ಮಾಡೋಣ ಅಂತ ಹೇಳಿ ಇನ್ನು ನೆನ್ಸಕ್ಕೆ ಬಂದೆ. ಇನ್ನು ನನ್ನ ತಮ್ಮ ಕೂಡ ಕೆಲಸ ಮುಗಿಸ್ಕೊಂಡು ಒಂದು ಮಧ್ಯಾಹ್ನ ಹಂಗೆ ಬಂದ ವಾಪಸ್ಸು. ಮತ್ತು ಅವನು ಕೂಡ ಸ್ವಲ್ಪ ಇರಬೇಕಾಗುತ್ತೆ ಮನೆ ಹತ್ರ, ಸ್ವಲ್ಪ ಕೆಲಸ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಇನ್ನು ಎಲ್ಲ ಕೂಡ ಕೂಲರ್ನ ಇಟ್ಟು ಮಾಡೋದಕ್ಕಾಗೋದಿಲ್ಲ. ಅಟ್ಲೀಸ್ಟು ಎಷ್ಟೇ ಕಷ್ಟ ಆದರೂ ಕೂಡ ಸ್ವಲ್ಪ ನಮ್ಮ ಕೆಲಸ ನಾವು ಮಾಡಿಕೊಂಡ್ರೆ ಸ್ವಲ್ಪ ನಮಗೆ ಹೆಲ್ಪ್ ಆಗುತ್ತೆ, ಮತ್ತು ಅಷ್ಟೊಂದು ರಿಸ್ಕ್ ಅನಿಸಲ್ಲ. ತೀರಾ ಒಂದು ಒಬ್ರಿಗೆ ಕೊಡೋ ಕೂಲಿ ಆದರೂ ಮಿಕ್ಕುತ್ತೆ. ಸ್ವಲ್ಪ ಟೈಮ್ ನೋಡಿಕೊಂಡು ನಮ್ಮ ಕೆಲಸಗಳು ನಾವು ಮಾಡ್ಕೊಳೋದೇ ಒಳ್ಳೆಯದು. ಅದು ಇನ್ನೂ ಬೆಸ್ಟ್ ಕೆಲಸ ಅಂತಲೇ ಹೇಳ್ಬೋದು. ತೀರಾ ಆಗೋದಿಲ್ಲ, ಇಡಲೇಬೇಕು, ಕೂಲರ್ನ ಮಾಡಿಸ್ಲೇಬೇಕು ಅಂತಂದರೆ ಅನಿವಾರ್ಯ ಮಾಡಿಸ್ಲೇಬೇಕಾಗುತ್ತೆ. ಇನ್ನು ಮನೆಯಲ್ಲೇ ಸ್ವಲ್ಪ ಜನ ಇದ್ದೀವಿ, ಮಾಡ್ಬೋದು ಆರಾಮಾಗಿ ಅಂತಂದರೆ ಏನೂ ತೊಂದರೆ ಇಲ್ದಂಗೆ ಆರಾಮ್ಸೆ ಮಾಡ್ಕೊಂಡು ಹೋಗ್ಬೋದು. ಇನ್ನು ನಮ್ಮ ಕೆಲಸ ನಾವೇ ಮಾಡ್ಕೊತೀವಿ ತಾನೇ, ಇನ್ನು ಬೇರೆಯವ್ರಿಗೇನು ಕೆಲ್ಸಕ್ಕೆ ಹೋಗೋದಿಲ್ಲ, ಏನಿಲ್ಲ. ಅಟ್ಲೀಸ್ಟ್ ನಮ್ಮ ಕೆಲ್ಸಗಳು ನಾವು ಜವಾಬ್ದಾರಿಯಿಂದ ಮಾಡಿಕೊಂಡ್ರೆ ಸ್ವಲ್ಪ ಬೇಗನೆ ಮುಗಿಸ್ಕೋಬೋದಲ್ಲ ಅನ್ನೋ ಒಂದು ಇದರಿಂದ ಎಲ್ಲರೂ ಕೂಡ ಒಂದೊಂದು ಕೈ ಜೋಡಿಸಿ ಎಲ್ಲರೂ ಕೂಡ ಕೆಲಸ ಮಾಡೋದಕ್ಕೆ ಅಂದರೆ ಮುಂದಾಗ್ತಾಯಿದ್ದಾರೆ. ಹಂಗೇನೆ ಆಗಿದ್ದು. ಇನ್ನು ಸ್ವಲ್ಪ ಬಟ್ಟೆ ಇದ್ದು, ಅಂದರೆ ನನ್ನ ತಮ್ಮ ಡೈಲಿ ಬಿಟ್ಟಾಕ್ತಾ ಇರ್ತಾನೆ, ಅವನೇನು ಅಷ್ಟೊಂದು ಕೊಳೆ ಇರೋದಿಲ್ಲ. ಇನ್ನು ಚಿಕ್ಕಮ್ಮಂದು ಚಿಕ್ಕಪ್ಪಂದು ಮತ್ತು ಸ್ವಲ್ಪ ಜಾಸ್ತಿ ಕೊಳೆ ಇರುತ್ತೆ. ಅದಕ್ಕೆ ಫಸ್ಟು ತಮ್ಮಂದೆಲ್ಲ ನೆನೆಸ್ಬಿಟ್ಟು ಸೈಡ್ಗೆ ಹಾಕಿದೆ. ಸೈಡ್ಗೆ ಹಾಕ್ಬಿಟ್ಟು ಇನ್ನು ಚಿಕ್ಕಮ್ಮವ್ರದ್ದು ಬೇರೆ ಬಕೆಟಲ್ಲೆಲ್ಲ ನೆನೆಸ್ಬಿಟ್ಟು ಎಲ್ಲ ಬಟ್ಟೆ ಎಲ್ಲ ಒಗ್ದಾಕ್ದೆ, ಬಟ್ಟೆ ಎಲ್ಲ ಒಗ್ದೆ. ಬಟ್ ಸದ್ಯ ಇವತ್ತು ಮಳೆ ಏನು ಬರಲಿಲ್ಲ, ಒಂದು ಸ್ವಲ್ಪ ಕೂಡ ಮಳೆ ಬರಲಿಲ್ಲ. ಹಿಂಗೆ ಲೈಟಾಗಿ ಮೋಡ ಆಗ್ತಿತ್ತು, ಆಮೇಲೆ ಸ್ವಲ್ಪ ಬಿಸಿಲು ಬರ್ತಾಯಿತ್ತು, ಪರವಾಗಿಲ್ಲ ಬಿಸಿಲು ಅಂತ ಅನ್ಕೋಬೋದು. ಮತ್ತು ಮುಂದ್ಗಡೆದೆಲ್ಲ ಸ್ವಲ್ಪ ತೆಗೆದ್ರು. ಆಮೇಲೆ ಇದು ಮನೆ ಹಿಂದೆ, ಇದು ಮನೆ ಹಿಂದ್ಗಡೆ ಎಲ್ಲ ಸ್ವಲ್ಪ ಮಧ್ಯಾಹ್ನ ಟೈಮ್ ಆಗಿತ್ತು.
ಅದೆಲ್ಲ ತೆಗಿತಾಯಿದ್ರು. ಇನ್ನು ಮಧ್ಯಾಹ್ನ ಟೈಮ್ ಅಂತಂದರೆ ಸ್ವಲ್ಪ ಕೂಲರ್ ಬಂದಮೇಲೆ ಟೈಮ್ ಟು ಟೈಮ್ ಅವ್ರಿಗೆ ಸ್ವಲ್ಪ ಟೀ, ಕಾಫಿ ಇಲ್ಲ ನೀರು ಅದೆಲ್ಲ ನೋಡ್ಕೋಬೇಕಲ್ಲ. ಇನ್ನು ಎಲ್ಲರೂ ಕೂಡ ನಮ್ಮವರೇನೆ, ಗೊತ್ತಿರೋರೇನೆ, ಅದು ಏನು ತೊಂದರೆ ಇಲ್ಲ. ಇನ್ನು ಚಿಕ್ಕಮ್ಮ ಬಂದು ಮಧ್ಯಾಹ್ನಕ್ಕೆ ಸ್ವಲ್ಪ ಟೀ ಮಾಡ್ಕೊಂಬಮ್ಮ ಅಂತಂದರು. ಅದಕ್ಕೆ ಸ್ವಲ್ಪ ಟೀ ಮಾಡ್ಕೊಂಡು ಹೋಗೋಣ ಅಂತೇಳಿ ಬಂದು ಆ ಟೀ ಮಾಡ್ತಾಯಿದ್ದೀನಿ. ಅಷ್ಟೇ, ಹಳ್ಳಿ ಕಡೆ ನಿಜವಾಗ್ಲೂ ಏನೇ ಒಂದು ಕೆಲಸ ಮಾಡ್ತೀವಂದರೂ ಕೂಡ ಅವ್ರಿಗೆ ಟೀ, ಕಾಫಿ, ನೀರೊಂದು ಇದ್ಬಿಟ್ರೆ ಅಷ್ಟೇ ಸಾಕು. ಕೆಲವರು ಅದನ್ನೇ ಹೊಟ್ಟೆ ತುಂಬಿಸ್ಕೊಂಡ್ಬಿಟ್ಟು ಕೆಲಸ ಮಾಡ್ತಾ ಇರ್ತಾರೆ. ಕೆಲವರಂತೂ ಊಟ ಮಾಡಿ ಒಂದು ಅರ್ಧ ಗಂಟೆಗೆ 1 ಗಂಟೆಗೆ ಅವ್ರಿಗೆ ಆಗಲೇ ಟೀ ಬೇಕಾಗಿರುತ್ತೆ. ಆ ಥರ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ ಟೀಗೆ. ಟೀ ಒಂದಿದ್ರೆ ಸಾಕು, ಕೆಲಸ ಮಾಡ್ತೀವಿ ಅನ್ನೋಷ್ಟರಲ್ಲಿ. ಇನ್ನು ಫೈನಲ್ ಟೀ ಎಲ್ಲ ಕುಡಿದ್ರು. ಟೀ ಎಲ್ಲ ಕುಡಿದ್ಮೇಲೆ ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿದ್ರು. ನೋಡ್ತಾ ಇರ್ಬೋದು, ಎಲ್ಲ ಫುಲ್ಲು ತೆಗೆದುಬಿಟ್ಟಿದ್ದಾರೆ ಈ ಕಡೆ ಅಡುಗೆ ಮನೆ ಎಲ್ಲ. ಆ ಕಡೆ ಹಾಲಿತ್ತಲ್ಲ, ಅದು ಅಲ್ಲಿಗೆ ಸ್ಟಾಪ್ ಮಾಡಿದ್ದಾರೆ, ಅದು ತೆಗಿಯೋದು ಬೇಡ. ಈ ಕಡೆಯಿಂದ ಬೇಸ್ ಮಟ್ಟ ಹಾಕ್ತೀರಲ್ವ, ಆವಾಗ ಸ್ವಲ್ಪ ಅದಿರ್ಲು ಸಿಮೆಂಟ್ ಏನಾದರೂ ಸಿಮೆಂಟು ಮರಳು ಅದೆಲ್ಲ ಬರುತ್ತಲ್ಲ, ಅದು ಸ್ವಲ್ಪ ಕೆಬ್ಬಣ ಏನಾದರೂ ಐಟಮ್ ತಂದು ಹಾಕ್ಕೊಂಡ್ರೆ ಅಲ್ಲಿ ಒಂದು ತಾಟ್ಪಲ್ ಹಾಕ್ಬಿಟ್ಟು ಅದ್ರ ಮೇಲೆ ಹಾಕ್ಬೋದು ಅಂತ ಹೇಳಿ ಇನ್ನು ಅದನ್ನಲ್ಲೇ ಸ್ಟಾಪ್ ಮಾಡಿದರು. ಇನ್ನು ಹೊರಗಿಂದೆಲ್ಲ ಕೂಡ ಇನ್ನು ತೆಗಿತಾ ಇದ್ರು. ಇನ್ನು ಸಂಜೆ ಕೂಡ ಆಯಿತು. ಇನ್ನು ಸಂಜೆ ಆದಮೇಲೆ ಸ್ವಲ್ಪ ಬಟ್ಟೆ ಎಲ್ಲ ಒಣಗಿದ್ದು ನೀಟಾಗಿ, ಒಣಗಿರೋವೆಲ್ಲ ತೊಗೊಂಡು ಹಂಗೆ ಮಡಚಿ ಹಂಗೆ ಬೀರಲ್ಲಿ ಇಟ್ಬಿಡೋಣ ಅಂತೇಳಿ. ಇನ್ನು ಕೆಳಗಡೆನೂ ಇಡೋದಕ್ಕಾಗೋದಿಲ್ಲ, ಮತ್ತು ಎಲ್ಲಂದ್ರೆಲ್ಲನೂ ಇವಾಗ ಇಡೋದಕ್ಕಾಗೋದಿಲ್ಲ. ಏನೇ ವಸ್ತು ಇದ್ದರೂ ಕೂಡ ಇವಾಗ ಅವ್ರವ್ರ ಜಾಗದಲ್ಲಿ ಅವ್ರು ಸೆಟ್ ಮಾಡಿಬಿಡ್ಬೇಕು. ಇನ್ನು ಚಪ್ಪರ ಅಲ್ವಾ, ಇನ್ನು ಹೇಳೋಕ್ಕಾಗಲ್ಲ. ಮತ್ತು ಧೂಳಂತೂ ಸಿಕ್ಕಾಪಟ್ಟೆ ಧೂಳು ಬರ್ತಾ ಇರುತ್ತೆ. ಸ್ವಲ್ಪ ಗರಿ.